ಜೈ ಕರ್ನಾಟಕ ಸಂಘದ ಮುರಳಿ ಮಾತನಾಡಿ, ಜೈ ಕರ್ನಾಟಕ ಸಂಘದಿಂದ 16ನೇ ಕನ್ನಡ ರಾಜ್ಯೋತ್ಸವ ನವೆಂಬರ್ 30ರಂದು ಹಮ್ಮಿಕೊಳ್ಳಲಾಗಿದ್ದು, ಇದರ ಭಾಗವಾಗಿ ಉಚಿತ ನೇತ್ರ ಚಿಕಿತ್ಸೆ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ದಿನ ಮಂಚೇನಹಳ್ಳಿ ಜೈ ಕರ್ನಾಟಕ ಸಂಘದ ಮತ್ತು ಲಯನ್ಸ್ ಕ್ಲಬ್, HDFC bank ಮತ್ತು ಧರ್ಮಸ್ಥಳ ಸಂಘದ ವೀರೇಂದ್ರ ಹೆಗ್ಗಡೆಯವರ ಜನ್ಮ ದಿನಾಚರಣೆ ಪ್ರಯುಕ್ತ ಎಲ್ಲ ಸಂಘಟನೆಗಳಿಂದ ಇವತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮತ್ತು ಉಚಿತ ನೇತ್ರ ತಪಾಸಣಾ ಚಿಕಿತ್ಸಾ ಕೇಂದ್ರವನ್ನು ಇವತ್ತು ಮಾಡಿದ್ದೀವಿ. ಇದರ ಉಪಯೋಗ ಸುತ್ತಮುತ್ತಲಿನ ಗ್ರಾಮಸ್ಥರು ಪಡೆದಿದ್ದಾರೆ. ಆಲ್ರೆಡಿ ನಮ್ಮ ಈ ಕಣ್ಣಿನ ಆಸ್ಪತ್ರೆಯದು ಚಿಕಿತ್ಸೆಗೆ, ಉಚಿತ ಶಸ್ತ್ರಚಿಕಿತ್ಸೆಗೆ 26 ಜನ ಸೆಲೆಕ್ಷನ್ ಆಗಿದ್ದಾರೆ. ಅದೇ ರೀತಿ ಈಗ ನಮ್ಮಲ್ಲಿ ಬ್ಲಡ್ ಒಂದು 20 ಯೂನಿಟ್ ಆಗಿದೆ. ಇವತ್ತು ಸಂಜೆ 5 ಗಂಟೆ ಒಳಗಾಗಿ ಒಂದು 30 ಯೂನಿಟ್ ಆಗ್ತಾ ಇರ್ತೈತೆ. ರಕ್ತ ಇವಾಗ ಪ್ರತಿಯೊಬ್ಬ ಮನುಷ್ಯನಿಗೆ ಅವಶ್ಯಕತೆ ಆಗಿರುವುದರಿಂದ ಕೊರೋನಾ ಟೈಮಲ್ಲಿ ಯಾರಿಗೆ ರಕ್ತ ಇದ್ದಂಗೆ ಸುಮಾರು ಜನ ಸತ್ತಿದ್ರು. ರಕ್ತದಾನ ಒಂದು ಮಹಾದಾನ ಇದ್ದಂಗೆ, ವಿದ್ಯಾದಾನ ಎಷ್ಟು ಪ್ರಮುಖ ಮುಖ್ಯವೋ ಅದೇ ರೀತಿ ರಕ್ತದಾನವೂ ಮುಖ್ಯ ಅಂತೇಳಿ ನಾವು ಆದಷ್ಟು ರಕ್ತದಾನಕ್ಕೆ ಶಿಬಿರಗಳನ್ನ ಏರ್ಪಡಿಸ್ತಾ ಇದ್ದೀವಿ ಲಯನ್ಸ್ ಕ್ಲಬ್ ವತಿಯಿಂದ. ಅಂದರೆ ಸುಮಾರು ಸಂಘಟನೆಗಳ ಆಶ್ರಯದೊಂದಿಗೆ ಜೊತೆ ಸೇರಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಲಯನ್ಸ್ ಆಸ್ಪತ್ರೆ ಗೌರಿಬಿದನೂರಲ್ಲಿ ಪ್ರತಿ ತಿಂಗಳ 3 ಕ್ಯಾಂಪುಗಳಿರ್ತವೆ. ಪ್ರತಿ ಸಾಟರ್ಡೆ ಒಂದು, 2 ಸಾಟರ್ಡೆ ಒಂದು ಸಂಡೇ ಇರುತ್ತೆ. ಒಂದು ಸಂಡೇ ಬೆಂಗಳೂರಿಗೆ ನಾವು ಉಚಿತವಾಗಿ ಕರ್ಕೊಂಡೋಗಿ ಎಲ್ಲ ರೋಗಿಗಳಿಗೂ ಆಪರೇಷನ್ ಮಾಡಿಸಿ ಉಚಿತವಾಗಿ ಮತ್ತೆ ಗೌರಿಬಿದನೂರಿಗೆ ಅವ್ರ ವಾಸಸ್ಥಳಕ್ಕೆ ಬಿಡ್ತೀವಿ. ನಮಸ್ತೆ.
ಲಯನ್ಸ್ ಕ್ಲಬ್ ಅಧ್ಯಕ್ಷ ನಂಜೇಗೌಡ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಹಾಗೂ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟಿದ ದಿನದ ಅಂಗವಾಗಿ ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದರು. ಸುಮಾರು 25ಕ್ಕೂ ಹೆಚ್ಚು ಮಂದಿ ಕಣ್ಣಿನ ಚಿಕಿತ್ಸೆಗೆ ಬೆಂಗಳೂರಿಗೆ ಕರೆದೊಯ್ಯುವ ಕೆಲಸವನ್ನು ಮಾಡುತ್ತಿದ್ದೇವೆ. ಈ 25 ಮಂದಿ ರಕ್ತದಾನ ಮಾಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜೈ ಕರ್ನಾಟಕ ಸಂಘದ ಸಾದತ್ ಪಾಷಾ, ಮಂಜುನಾಥ್ ರಾವ್, ಪ್ರಕಾಶ್, ಫಯಾಜ್, ಅಶೋಕ್, ಧರ್ಮಸ್ಥಳ ಸಂಘದ ನಾಗರಾಜ್ ನಾಯಕ್, ಪ್ರಾಂಶುಪಾಲ ಎಂಜಿ ಶ್ರೀನಿವಾಸ್ ಮತ್ತಿತರರು ಹಾಜರಿದ್ದರು. ಶಶಿಕಿರಣ್, CTV news, Manchenahalli.